ನಿವೃತ್ತ ಶಿಕ್ಷಕರು ಆದಂಥ ಸನ್ಮಾನ್ಯ ಆನಂದ ಅಸೈಗೋಲಿ ಅವರೇ, ತ್ಯಾಗಂ ಮಾಸ್ಟರ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಬಂಧು ಭಗಿನಿಯರೇ, ಪತ್ರಿಕಾ ಮಾಧ್ಯಮ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳೇ, ಭಾಳ ಸಂತೋಷ ಆಗ್ತಾ ಇದೆ. ಕಾರುಣ್ಯ ಫೌಂಡೇಶನ್ ಉತ್ತಮ ಉದ್ದೇಶಗಳನ್ನಿಟ್ಟುಕೊಂಡು ಬಡ ಮಕ್ಕಳಿಗೆ ಶೈಕ್ಷಣಿಕ ದತ್ತು ಸ್ವೀಕಾರ ಮಾಡುವಂಥದ್ದು ಮತ್ತು ಸೇವೆ ಸಲ್ಲಿಸಿದಂತೆ ಸಮಾಜಕ್ಕೆ ಸಲ್ಲಿಸಿದವರು ಸೇವೆ ಸಲ್ಲಿಸಿದವರನ್ನು ಗುರುತಿಸಿಕೊಂಡು ಪ್ರಶಸ್ತಿ ಪ್ರದಾನ ಮಾಡುವಂಥದ್ದು, ಆಮೇಲೆ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಕಳೆದ ಎರಡು ವರ್ಷಗಳಿಂದ ಕೆಲಸ ಮಾಡ್ತಾ ನಿರ್ವಹಿಸ್ತಾ ಬಂದಿದೆ. ಈ ಸಂಸ್ಥೆಯ ಅಧ್ಯಕ್ಷರು, ಫೌಂಡೇಶನ್ನ ಅಧ್ಯಕ್ಷರು ಮಾತು ಕಡಿಮೆ ಆದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಈ ಸಮಾರಂಭವನ್ನು ಆರ್ಗನೈಸ್ ಮಾಡಿದ್ದಾರೆ ಎಲ್ಲರ ಅವರ ಸಹಕಾರದೊಂದಿಗೆ. ಇವತ್ತು ಈಗಾಗಲೇ ಅಧ್ಯಕ್ಷರು ಮಾತಾಡುವಾಗ ಹೇಳಿದರು, ಕನ್ನಡ ಶಾಲೆ, ಕನ್ನಡ ಮಕ್ಕಳಾಗಬೇಕು, ಕನ್ನಡ ವಿದ್ಯಾಭ್ಯಾಸ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ನಾನು ಕೂಡ ಹೇಳ್ತಾ ಇದ್ದೇನೆ. ಆದರೆ ಪ್ರಪಂಚದ ಇದರಲ್ಲಿ ಈಗ ಕನ್ನಡದೊಂದಿಗೆ ಇತರ ಭಾಷೆಯನ್ನು ಕೂಡ ನಾವು ಕಲಿಯುವಂಥದ್ದು ಅವಶ್ಯಕತೆ ಇದೆ ಅಂತ ನನ್ನದಂತೂ ಭಾವನೆ. ಆದರೂ ಯಾವತ್ತೂ ನಾವು ಕನ್ನಡ ಶಾಲೆಯನ್ನು ಮರಿಬಾರ್ದು. ನಾನು ಕೂಡ ಕನ್ನಡ ಶಾಲೆಯಲ್ಲಿ ನಿಮ್ಮ ಹಾಗೆ ಬೇರೆಯವರು ಕೊಟ್ಟ ದೇಣಿಗೆ ಪಡ್ಕೊಂಡು ಶಾಲೆಗೆ ಹೋದವ. ಎಸ್ ಎಸ್ ಎಲ್ ಸಿ ಆಗಿ, ಪಿ ಯು ಸಿ ಆಗಿ, ಡಿಗ್ರಿ ಆಗಿ, ಎಮ್ ಎ ಮಾಡಿ, ಎಲ್ ಎಲ್ ಬಿ ಮಾಡೋ ತನಕ ನಾನು ಸ್ಕಾಲರ್ಶಿಪ್ ಪಡ್ಕೊಂಡಿದ್ದೇನೆ. ನಿಮ್ಮಂಥವ್ರು ಕೊಟ್ಟ ದೇಣಿಗೆಯಿಂದ ನಾನು ಎಲ್ ಎಲ್ ಬಿ ಮಾಡಿ ವಕೀಲರಾಗಿ ಕೆಲಸ ನಿರ್ವಹಿಸುವಂಥ ವ್ಯವಸ್ಥೆ ಆಗಿದೆ. ಈಗಲೂ ನನಗೆ ನೆನಪಿದೆ, ಅಂದಿನ ಕಾಲದಲ್ಲಿ ನನಗೆ ಯಾರು ನಲವತ್ತು ರೂಪಾಯಿ ಕೊಟ್ಟಿದ್ದಾರಾ ಅವರನ್ನು ಹೋಗಿ ಈಗಲೂ ಕಂಡಾಗ ನಾನು ಅವರ ಕಾಲಿಗೆ ಅಡ್ಡ ಬೀಳ್ತೇನೆ. ತ್ಯಾಗ ಮಾಸ್ಟರ್ ಹೇಳಿದರು. ಈಗ ನಾನು ಈಗಲೂ ಅದನ್ನು ಅವರನ್ನು ಕಂಡಾಗ ಎ ಬಿ ಮಂಜೇಶ್ವರ್ ಅಂತ ಅವ್ರು ಕಳೆದ ವರ್ಷ ತೀರ್ಕೊಂಡ್ರು, ಅವರು ಅಷ್ಟರ ತನಕ ಅವರು ಇದ್ದಾಗ ನಾನು ಅವರ ಕಾಲಿಗೆ ಹೋಗಿ ಅಡ್ಡ ಬೀಳ್ತೇನೆ. ಇದು ನಮಗೆ ನೆನಪಿರಬೇಕು. ವಿದ್ಯಾಭ್ಯಾಸ ಈಗ ಇರುವಂಥ ಮಕ್ಕಳಿಗೆ ನಿಮಗೆ ನೆನಪಿರಬೇಕು. ನನಗೆ ಒಂದು ಸಮಯದಲ್ಲಿ ವಿದ್ಯಾಭ್ಯಾಸದ ಕಷ್ಟ ಇದ್ದಾಗ, ನಮ್ಮ ತಂದೆ ತಾಯಿಗಳಿಗೆ ಕಷ್ಟ ಇದ್ದಾಗ ಇಂಥವರು ನಮ್ಮನ್ನು ಗುರುತಿಸಿಕೊಂಡು ಶಾಲೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ, ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಅದು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಅದು ಅಲ್ಲದೆ ನಿಮ್ಮ ಹಾಗೆ ನಾನು ಕೂಡ ಪ್ರತಿ ವರ್ಷ ನಾಲ್ಕು ಬಡ ವಿದ್ಯಾರ್ಥಿಗಳಿಗೆ ನಾಲ್ಕು ವರ್ಷ ಅವರ ನಾಲ್ಕು ಮಕ್ಕಳಿಗೆ ವರ್ಷದಲ್ಲಿ ಅವರ ಫೀಸ್ ಮತ್ತು ಯೂನಿಫಾರ್ಮ್ ಮತ್ತು ಬುಕ್ಸಿನ ವ್ಯವಸ್ಥೆಯನ್ನು ಪ್ರತಿ ವರ್ಷ ಇಪ್ಪತ್ತೈದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾ ಬಂದಿದ್ದೇನೆ. ಈಗಲೂ ಮಾಡ್ತಾ ಇದ್ದೇವೆ. ನಮಗೂ ಕೂಡ ಯಾರು ಬಡವರಿದ್ದಾರೆ, ಯಾರಿಗೆ ಶಾಲೆ ಕಳಿಸುವಂಥ ವ್ಯವಸ್ಥೆ ಕಷ್ಟದಲ್ಲಿದ್ದಾರೆ ಅಂಥವರನ್ನು ಗುರುತಿಸಿಕೊಂಡು ನಾವು ಕೂಡ ನಮ್ಮಿಂದಾಗುವಂಥ ಸಹಾಯ ಮಾಡಿದ್ದೇವೆ. ಈ ದಿಸೆಯಲ್ಲಿ ನಿಮ್ಮ ತಾರು ಕಾರುಣ್ಯ ಫೌಂಡೇಶನ್ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಟ್ಟು, ಅದೇ ರೀತಿ ಈಗ ತಾನೇ ಬೇರೆ ಬೇರೆ ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು ಮುಳುಗು ತಜ್ಞರಾದಂಥ ಈಶ್ವರ್ ಮಲ್ಪೆಯವರನ್ನು, ಅದೇ ರೀತಿ ನಿವೃತ್ತ ಶಿಕ್ಷಕಿಯಾದಂಥ ಹಿರಿಯರಾದಂಥ ಬೆನ್ನಿ ಡಿಸೋಜ್ರವರನ್ನು, ಸುರೇಶ್ ಅಸಯ್ಯ ಅವರನ್ನು, ಹೈದರ್ ಕೈರಂಗಲರವರನ್ನು ಕೂಡ ಗೌರವಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಭಾಗದ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಗೌರವಾನ್ವಿತ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಭಾಗವಹಿಸಬೇಕಿತ್ತು. ಅವರು ನಾಳೆ ಹಜ್ ಯಾತ್ರೆಗೆ ಹೋಗುವುದರಿಂದ ಇವತ್ತು ಅವರಿಗೆ ಬೆಂಗಳೂರಲ್ಲಿ ಇರಬೇಕಾಗಿದೆ. ಬೆಂಗಳೂರಲ್ಲಿದ್ದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಅವರು ಕೂಡ ನಮ್ಮಾಗೆ ಎಲ್ಲರಾಗಿ ನಿಮ್ಮಾಗೆ ಕೂಡ ಒಂದು ಬಡವರ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಬಹಳಷ್ಟು ಚಿಂತನೆ ಉಳ್ಳವರಾಗಿದ್ದುಕೊಂಡು ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇವೆ. ನಾವು ನಮ್ಮಿಂದ ಕೂಡ ಆಗುವಂಥ ಸಹಾಯ ನಿಮಗೆ ಸಂ ಸಂ ಖಂಡಿತವಾಗಿ ಮಾಡ್ತೇವೆ ಅಂತ ಹೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ಹೆಚ್ಚೇನು ಮಾತಾಡಲಿಕ್ಕೆ ಹೋಗದೆ ನನಗೆ ಐದು ಗಂಟೆಗೆ ಇನ್ನೊಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಇರೋದ್ರಿಂದ ನಿಮ್ಮ ಅನುಮತಿಯನ್ನು ಪಡ್ಕೊಂಡು ಈ ಒಂದು ಕಾ ತಾರುಣ್ಯ ಕಾರುಣ್ಯ ಫೌಂಡೇಶನ್ನ ಕಾರ್ಯಕ್ರಮ ವರ್ಷಂಪ್ರತಿ ವಿಜೃಂಭಣೆಯಿಂದ ಆಗಲಿ, ಬಡ ಬಗ್ಗರಿಗೆ ಇಲ್ಲಿಂದ ಸಹಾಯ ದೊರಕಲಿ, ಅನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಪಡೆದು ಕಾರುಣ್ಯ ಫೌಂಡೇಶನ್ನನ್ನು ನೆನಪಿಸಿ ನೆನಪಲ್ಲಿ ಇಟ್ಕೊಳ್ಳುವಂಥ ವ್ಯವಸ್ಥೆ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್.